ಕಷ್ಟ ನೋಡ್ರಿ. ನಿಮ್ಮ ಹೆಸರೇನ್ ಯಜಮಾನ್ರೆ?
ಲಕ್ಷ್ಮಣ ಶೆಟ್ಟಿ ಅಂತ, ಎಚ್ ಡಿ ಕೋಟೆ, ಸರಗೂರು.
ಯಾವ ಊರಿಂದ ಬಂದಿದ್ರಿ? ಏನ್ ಏನ್ ಸಮಸ್ಯೆ ಇದೆ ಅಂತ ಬಂದ್ರಿ?
ನಮಗೆ ಆರೋಗ್ಯ ತೊಂದರೆ ಆರೋಗ್ಯ ತೊಂದರೆ ಇದರಿಂದ ಬಂದಿದ್ದವು.
ಹಾ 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 ಈಗ ಎಷ್ಟು ಒಟ್ಟು ಅರವತ್ ಮೂವತ್ತು ಮಾತ್ರೆ ಬರ್ದವ್ರೆ, ಹತ್ತು ಮಾತ್ರೆ ಕೊಟ್ಟವ್ರೆ.
ತೋರ್ದು
ಈಗ ಅಲ್ಲೇನ್ ಕೇಳಿದ್ರಿ? ಮಾತ್ರೆ ಇಲ್ಲ ಅಂತ ಕೇಳಿದ್ರಾ?
ಅವು ಮಾತ್ರ ಮೂವತ್ತು ಮಾತ್ರೆ ಬರದೆ ಹತ್ತು ಕೊಡ್ತೀರ ಅಂದ್ರೆ ಇಷ್ಟೇ ನಾವು ಕೊಡೋದು ಅಂತ ಹೇಳ್ತಾರೆ ಸ್ಟೋರ್ನಲ್ಲಿ.
ಹಾ, ಇನ್ನು ನೀವೇನು ಪ್ರಶ್ನೆ ಮಾಡ್ಲಿಲ್ಲ ಅವ್ರನ್ನ?
ಕೇಳಿದೆ ಕೇಳಿದೆ ಯಾಕೆ ಹಿಂಗೆ ಕೊಡ್ತೀರಾ ಅಂತ ಕೇಳಿದೆ ನಾನು.
ಹಾ, ನಿಮ್ಮ ಹೆಸರು?
ಲಕ್ಷ್ಮಣ ಶೆಟ್ಟಿ ಅಂತ.
ನೋಡಿ, ಎಚ್ ಡಿ ಕೋಟೆಯಿಂದ ಬಂದಿರತಕ್ಕಂಥ ಲಕ್ಷ್ಮಣ್ ಶೆಟ್ಟಿ ಅವರು, ಏನು ನಿಮ್ಗೆ ಸಮಸ್ಯೆ ಆಗಿತ್ತು?
ನಮಗೆ ಹಾರ್ಟ್ ತೊಂದರೆ ಇತ್ತು ಸರ್, ಕಿಡ್ನಿ ತೊಂದರೆ ಇತ್ತು, ಕಿಡ್ನಿ ತೊಂದರೆ ಇದೆ.
ಆಲ್ಟ್ ಆಲ್ಟಿಗೆ ತೊಂದರೆ ಇದೆ. ವೈದ್ಯರು ವೈದ್ಯರು ಮೂವತ್ತು ಮಾತ್ರೆ ಬರ್ದವ್ರೆ, ಅಲ್ಲಿ ಮೆಡಿಸನ್ ಔಷಧಿ ಕೇಂದ್ರದಲ್ಲಿ ಹತ್ತು ಮಾತ್ರೆ ಕೊಟ್ಟವ್ರೆ, ಇನ್ನು ಇಪ್ಪತ್ತು ಮಾತ್ರೆ ಎಲ್ಲಿ ತಗೋಬೇಕು? ಯತೀಂದ್ರ ಸಿದ್ದರಾಮಯ್ಯನವರೇ, ಯತೀಂದ್ರ ಸಿದ್ದರಾಮಯ್ಯನವರೇ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ಗೃಹ ಸಚಿವರೇ ಜಿ ಪರಮೇಶ್ವರ್ ಅವರೇ, ಓಹೋ ಕನಕಪುರದ ಬಂಡೆ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರೇ, ನೋಡಿ ಹಿರಿಯ ನಾಗರಿಕರು ಹೆಂಗ್ ಶಾಪ ಹಾಕ್ತವ್ರೆ, ಹೆಂಗ ಪಾಪ ಅಯ್ಯೋ ಅಂತ ಅವ್ರ ಶಾಪ ನಿಮಗ್ ತಟ್ಟುತ್ತೆ, ನಿಮ್ ಮೂರ್ ಜನಕ್ಕೂ ತಟ್ಟುತ್ತೆ ಈ ಶಾಪ. ದಯಮಾಡಿ ಈ ಜನರ ಆಕ್ರೋಶ ಗುರಿ ಆಗ್ಬೇಡಿ. ಒಳ್ಳೆ ಉತ್ತಮವಾದಂತ ಕೆಲಸ ಉಳ್ದಿ ಉಳ್ದ ಒಂದ್ ಮೂರು ವರ್ಷನಾರು ಮಾಡಿ ಅಂತ ಈ ವಾನ್ಗೆಟ್ಟವಕ್ಕೆ, ಮಾನ್ಗೆಟ್ಟವಕ್ಕೆ, ಕುಳ್ಗೆಟ್ಟವಕ್ಕೆ ನಮ್ಮ ಮೈಸೂರು ದೇವತ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಖಂಡಿಸುವುದ್ರ ಮೂಲಕ ಆಗ್ರಹಿಸ್ತೇವೆ. ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ.